ಪ್ರತಿಯೊಂದು ಘಟನೆಗೂ ಒಂದು ಪೂರ್ವ ನಿರ್ಧರಿತ ಕಾರಣಗಳು ಇದ್ದೇ ಇರುತ್ತೆ. ಆದ್ರೆ ಅದನ್ನ ತಿಳಿಯದೆ ನಾವು ನಮ್ಮ ಜೀವನ ಹೀಗೆ ಯಾಕೆ, ನಮ್ಗೆ ಯಾಕೆ ಕಷ್ಟ, ಯಾವತ್ತು ಈ ಎಲ್ಲ ಸಂಕಷ್ಟಗಳಿಂದ ನಮಗೆ ಮುಕ್ತಿ ಅಂತ ಕೊರಗ್ತಾನೆ ಇರ್ತೀವಿ. ಎಲ್ಲರಿಗೂ ನಮಸ್ಕಾರ. Lead with Leela ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ನನ್ನ ಚಾನೆಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಗೆಳೆಯರೇ, ನಿಮ್ಗೆಲ್ಲರಿಗೂ ಮಹಾಭಾರತ ಗೊತ್ತೇ ಇರುತ್ತೆ. ಇವತ್ತಿನ ಕಾಲಕ್ಕೂ ನೀವು ಯಾವುದೇ ಜಾನರ್ನ ಮೂವಿ ತಗೊಂಡ್ರು ಅದರ ಕತೆ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಈ ರಾಮಾಯಣ ಅಥವಾ ಮಹಾಭಾರತದ ಒಂದು ಸಣ್ಣ ಎಳೆನೇ ಆಗಿರುತ್ತೆ. ಶತಮಾನಗಳ ಹಿಂದಕ್ಕೂ ಶತಮಾನಗಳ ಮುಂದಕ್ಕೂ ಈ ಮಹಾಭಾರತನ ಕಥೆನ ಬಿಟ್ಟು ಬೇರೇನು ಹೊಸದಾಗಿ ಯೋಚಿಸೋದಕ್ಕೆ ಬಹುಶಃ ತುಂಬಾ ಕಷ್ಟ ಅನ್ಸುತ್ತೆ. ಇರ್ಲಿ, ಇವತ್ತು ನಾನ್ ನಿಮ್ ಮುಂದೆ ಹೇಳ್ಬೇಕು ಅಂತ ಹೊರಟಿರೋ ಕಥೆ ಏನಂದ್ರೆ ಸರ್ಪಯಾಗದ ಕಥೆ. ಸೊ ಸರ್ಪಯಾಗದ ಕಥೆಯಿಂದಲೇ ಮಹಾಭಾರತ ಶುರುವಾಗೋದು ಅನ್ನೋದು ಸಾಕಷ್ಟು ಮಂದಿಗೆ ಈಗ ಆಲ್ರೆಡಿ ಗೊತ್ತಿರುತ್ತೆ. ಇವತ್ತೇನು ಸಿನಿಮಾಗಳಲ್ಲಿ ನಾವು ನೋಡ್ತಾ ಇದೀವಿ, ಈ ಫ್ಲಾಶ್ ಬ್ಯಾಕ್ ಅನ್ನೋ ಒಂದು ಟೆಕ್ನಿಕ್ ಮಹಾಭಾರತದಿಂದಲೇ ಬಂದಿರೋಂಥದ್ದು. ಸೊ ಮಹಾಭಾರತ ಶುರು ಆಗೋದು ಜನಮೇಜಯ ಶುರು ಮಾಡುವಂತಹ ಸರ್ಪಯಾಗದ ಮೂಲಕ. ಆ ಕತೆ ಮುಗಿದ ನಂತರನೇ ಅಸಲಿ ಮಹಾಭಾರತ ಶುರುವಾಗೋದು. ಹಾಗಾದ್ರೆ ಈ ಸರ್ಪಯಾಗ ಮಾಡೋ ಜನಮೇಜಯ ಯಾರು? ಯಾಕೆ ಸರ್ಪಯಾಗ ಮಾಡ್ತಾನೆ? ಸರ್ಪಗಳನ್ನ ಕೊಲ್ಲೋ ಅಷ್ಟು ದ್ವೇಷ ಅವನಿಗೇನಕ್ಕೆ? ಈ ಜನಮೇಜಯ ಅನ್ನೋ ರಾಜ ಪಾಂಡವರ ವಂಶಸ್ಥನೇ ಆಗಿರ್ತಾನೆ. ಅವನ ತಂದೆ ಪರೀಕ್ಷಿತ ಮಹಾರಾಜ. ಅವನ ತಂದೆಯಾದಂತಹ ಪರೀಕ್ಷಿತ ಮಹಾರಾಜನನ್ನ ತಕ್ಷಕ ಅನ್ನೋ ಒಂದು ಹಾವು ಕಚ್ಚಿ ಕೊಂದಿರುತ್ತೆ. ಈ ಮೂವೀಸ್ ಅಲ್ಲೆಲ್ಲ ನೋಡಿರ್ತೀವಲ್ಲ, ನನಗೆ ತೊಂದರೆ ಮಾಡಿದ್ರೆ ನಿನ್ನ ಇಡೀ ವಂಶನೇ ನಾಶ ಮಾಡ್ತೀನಿ ಅಂತ ವಿಲ್ಲನ್ಗಳು ಮಾತಾಡ್ತಾರಲ್ಲ, ಅದೇ ರೀತಿ ಪರೀಕ್ಷಿತ ಮಹಾರಾಜನನ್ನ ಕೊಂದಂತಹ ಈ ತಕ್ಷಕನ ವಂಶವನ್ನೇ ನಾಶ ಮಾಡ್ತೀನಿ ಅಂತ ಅವನ ಮಗ ಪಣ ತೊಟ್ಟು ಆ ನಿರ್ಧಾರ ಮಾಡುವಂಥದ್ದು. ಹಾಗಾದ್ರೆ ಈ ತಕ್ಷಕ ಪರೀಕ್ಷಿತನನ್ನ ಕೊಲ್ಲೋದ್ ಯಾಕೆ? ಆ ಶಾಪ ಏನು ತಿಳ್ಕೊಳ್ಳೋಣ ಬನ್ನಿ. ಪರೀಕ್ಷಿತ ರಾಜನಿಗೆ ಬೇಟೆಯಾಡುವಂತಹ ಒಂದು ಹವ್ಯಾಸ ಇರುತ್ತೆ. ಹೀಗೆ ಬೇಟೆಯಾಡ್ತಾ ಕಾಡಿನಲ್ಲಿ ಹೋಗ್ಬೇಕಾದ್ರೆ ಅವನ ಕಣ್ಣಿಗೆ ಒಂದು ಪ್ರಾಣಿ ಬೀಳುತ್ತೆ. ಆ ಪ್ರಾಣಿನ ಬೆನ್ನಟ್ಟಿ ಬಂದ ಆ ಪರೀಕ್ಷಿತ ಮಹಾರಾಜ ಒಂದು ಋಷಿಗಳ ಆಶ್ರಮನ ತಲುಪ್ತಾನೆ. ಆ ಆಶ್ರಮ ಶಮೀಕ ಮಹರ್ಷಿಗಳದಾಗಿರುತ್ತೆ. ಆಶ್ರಮ ಸಿಕ್ಕಿದ ತಕ್ಷಣ ಖುಷಿ ಆಗುತ್ತೆ ಪರೀಕ್ಷಿತನಿಗೆ, ಕಾರಣ ಸುಧಾರಿಸ್ಕೊಳ್ಳಕ್ಕೆ ಒಂದು ಆಶ್ರಯ ಸಿಕ್ತು ಅನ್ನೋ ಕಾರಣಕ್ಕೆ. ಆದ್ರೆ ಅವನು ಆ ಶಮೀಕರನ್ನ ಮಾತಾಡಿಸ್ಲಿಕ್ಕೆ ಪ್ರಯತ್ನ ಪಟ್ಟಾಗ ಅವರು ಧ್ಯಾನಾವಸ್ಥೆಯಲ್ಲಿ ಇರ್ತಾರೆ. ಈ ಪರೀಕ್ಷಿತ ಅವ್ರನ್ನ ಎಚ್ಚರಗೊಳಿಸಕ್ಕೆ ಟ್ರೈ ಮಾಡ್ತಾನೆ. ಆದ್ರೆ ಶಮೀಕರು ನಿಜವಾಗ್ಲೂ ಮಗ್ನರಾಗಿ ಧ್ಯಾನದಲ್ಲಿ ಮುಳುಗಿರ್ತಾರೆ. ಅವರಿಗೆ ಈ ಪ್ರಪಂಚದ ಅರಿವೇ ಇರೋದಿಲ್ಲ. ಆದ್ರೆ ಈ ಪರೀಕ್ಷಿತ ಇವರು ನಿಜವಾಗ್ಲೂ ತಪಸ್ ಮಾಡ್ತಾ ಇದ್ದಾರಾ ಅಥವಾ ತಪಸ್ ಮಾಡ್ತಾ ಇರೋ ತರ ನಾಟಕ ಮಾಡ್ತಾ ಇದಾರಾ ಅಂತ ತಿಳ್ಕೊಬೇಕು ಅಂತ ಅಂದ್ಬಿಟ್ಟು ಪಕ್ಕದಲ್ಲೇ ಒಂದು ಹಾವು ಸತ್ತು ಬಿದ್ದಿರುತ್ತೆ. ಆ ಹಾವನ್ನ ಎತ್ತಿ ಅವ್ರ ಕೊರಳಲ್ಲಿ ಮಾಲೆಯಾಗಿ ಹಾಕ್ಬಿಡ್ತಾನೆ. ಆದ್ರೆ ಇದು ಯಾವುದರ ಪ್ರಜ್ಞೆನೂ ಇಲ್ಲದಂತೆ ಶಮೀಕರು ಅವರ ಧ್ಯಾನನ ಮುಂದುವರಿಸ್ತಾನೆ ಇರ್ತಾರೆ. ಅಲ್ಲಿಂದ ಪರೀಕ್ಷಿತ ಹೊರಟು ಅವನ ಅರಮನೆ ತಲುಪ್ತಾನೆ. ಆದ್ರೆ ಈ ಅಷ್ಟು ಘಟನೆಗಳನ್ನ ತಿಳ್ಕೊಂಡಂತಹ ಶಮೀಕರ ಮಗ ಶೃಂಗಿ ಅನ್ನೋ ಒಬ್ಬ ಋಷಿ, ಅವನು ಕೂಡ ಸಾಕಷ್ಟು ಸಾಧನೆ ಮಾಡಿದಂತಹ, ಬ್ರಹ್ಮದೇವರಿಂದ ಸಿದ್ಧಿನ ಪಡೆದಿರಂತಹ ಒಬ್ಬ ಮಹಾನ್ ಋಷಿನೇ ಆಗಿರ್ತಾನೆ. ಆದ್ರೆ ಶೃಂಗಿಗೆ ಕೋಪ ಅನ್ನೋದು ಮೂಗಿನ ತುದಿಲೇ ಇರುತ್ತೆ. ಅವನು ಮಹಾನ್ ಕೋಪಿಷ್ಟ ಅಂತಾನೆ ಹೆಸರುವಾಸಿಯಾಗಿರ್ತಾನೆ. ಈ ಎಲ್ಲ ಘಟನೆಗಳನ್ನ ತಿಳ್ಕೊಂಡಂತಹ ಶೃಂಗಿ ನನ್ನ ತಂದೆ ಧ್ಯಾನಾವಸ್ಥೆಯಲ್ಲಿದ್ದಾರೆ ಅಂತ ಗೊತ್ತಿದ್ದು ಕೂಡ, ಒಬ್ಬ ರಾಜನಾಗಿಯೂ ಕೂಡ ಅವನು ಇಂಥ ದುಸ್ಸಾಹಸಕ್ಕೆ ಕೈ ಹಾಕಿದ್ದಾನೆ. ಸತ್ತ ಹಾವನ್ನ ಅವರ ಮೈ ಮೇಲೆ ಹಾಕಿ ಅಪಚಾರ ಮಾಡಿದ್ದಾನೆ, ಅವರಿಗೆ ಅವಮಾನ ಮಾಡಿದ್ದಾನೆ ಅನ್ನೋ ಒಂದು ಕೋಪಕ್ಕೆ ಯಾವ ಹಾವನ್ನ ಅವ್ರ ಕೊರಳಲ್ಲಿ ಹಾಕಿದನೋ ಆ ಹಾವುಗಳ ರಾಜನಾದ ತಕ್ಷಕನಿಂದಾನೇ ಕಚ್ಚಲ್ಪಟ್ಟು ಇನ್ನು 7 ದಿನಗಳೊಳಗೆ ಆ ಪರೀಕ್ಷಿತ ಮಹಾರಾಜ ಸಾಯಲಿ ಅಂತ ಶಾಪ ಕೊಟ್ಟು ಬಿಡ್ತಾನೆ. ಈ ಶಾಪದ ಫಲವಾಗಿಯೇ ತಕ್ಷಕ ಹೋಗಿ ಪರೀಕ್ಷಿತನನ್ನ ಕಚ್ಚಿ ಸಾಯಿಸುವಂಥದ್ದು. ಇದು ಪರೀಕ್ಷಿತನ ಕತೆ. ಆದ್ರೆ ಜನಮೇಜಯನ ಸರ್ಪಯಾಗಕ್ಕೆ ಬರೋದಾದ್ರೆ, ಜನಮೇಜಯನಿಗೆ ತಂದೆ ಅಂದ್ರೆ ಅಪಾರವಾದ ಪ್ರೀತಿ. ನನ್ನ ತಂದೆಯ ಸಾವಿನ ಪ್ರತೀಕಕ್ಕಾಗಿ ನಾನು ಈ ಸರ್ಪಯಾಗ ಮಾಡ್ತೀನಿ ಅಂತ ಅವನು ಆ ಸರ್ಪಯಾಗನು ಮುಂದುವರ್ಸ್ಕೊಂಡು ಹೋಗ್ತಾನೆ. ಅಲ್ಲಿ ಎಷ್ಟೋ ಹಾವುಗಳು ಸಾಯೋದು ನಿಜ. ತಕ್ಷಕ ಇನ್ನೇನು ಬಂದು ಬೆಂಕಿಗೆ ಬಿದ್ದೇ ಬಿಡ್ಬೇಕು ಅನ್ನೋ ಅಷ್ಟ್ರ ಮಟ್ಟಿಗೆ ಆ ಯಾಗ ಹೋಗೋದು ನಿಜ. ಆದ್ರೆ ಈ ಸರ್ಪಯಾಗಕ್ಕೆ ಮೂಲ ಕಾರಣ ಪರೀಕ್ಷಿತ ರಾಜನ ಆ ವರ್ತನೆನಾ? ಖಂಡಿತ ಇಲ್ಲ. ಈ ಸರ್ಪಯಾಗಕ್ಕೆ ಮೂಲ ಕಾರಣ ಏನು ಅಂದ್ರೆ, ಹಿಂದೆ ಸರ್ಪಗಳಿಗೆ ಶಾಪ ಕೊಟ್ಟಿರ್ತಾರೆ. ಆ ಶಾಪದ ಫಲವಾಗಿಯೇ ಆ ಸರ್ಪಗಳು ಬಂದು ಹೋಮದಲ್ಲಿ ಸುಟ್ಟು ಸಾಯುವಂಥದ್ದು. ಹಾಗಾದ್ರೆ ಈ ಶಾಪ ಕೊಟ್ಟವ್ರು ಯಾರು ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ? ಈ ಸರ್ಪಗಳಿಗೆ ಶಾಪ ಕೊಟ್ಟವರು ಅವರನ್ನ ಹೆತ್ತ ತಾಯಿಯಾದಂತ ಕದ್ರುವೆ. ಹಾಗಾದ್ರೆ ಈ ಕದ್ರು ತನ್ನ ಮಕ್ಕಳಿಗೆ ಶಾಪ ಕೊಡ್ತಾಳ, ಅಷ್ಟು ಕಟಕಿನ? ಆ ಕತೆ ಏನು ತಿಳಿಯೋಣ ಬನ್ನಿ. ಹಿಂದೆ ಸಮುದ್ರ ಮಂಥನ ನಡೆಯುವಂತ ಸಂದರ್ಭದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಾಮಧೇನು, ಕಲ್ಪವೃಕ್ಷ, ಮಹಾಲಕ್ಷ್ಮಿ ಹೀಗೆ ಎಷ್ಟೋ ಸಾಕಷ್ಟು ಒಳ್ಳೊಳ್ಳೆ ವಿಚಾರಗಳು ಉದ್ಭವಿಸಿ ಬಂತು. ಅದರಲ್ಲಿ ಈ ಉಚ್ಚೈಶ್ರವಸ್ಸು ಅನ್ನೋ ಒಂದು ಶ್ವೇತವರ್ಣದ ಅಶ್ವ ಕೂಡ ಬಂತು. ಅಂದ್ರೆ ಒಂದು ಬಿಳಿಯ ಬಣ್ಣದ ಕುದುರೆ, ಸ್ನೋ ವೈಟ್ ಅಂತ ಏನ್ ಕರಿತೀವಿ, ಅಷ್ಟು ಬಿಳಿಯಾಗಿ ಅಷ್ಟು ಶುಭ್ರವಾಗಿ ಸುಂದರವಾಗಿ ಇರುವಂತಹ 7 ತಲೆಗಳುಳ್ಳ ಬಿಳಿಯ ಕುದುರೆ. ಈ ಉಚ್ಚೈಶ್ರವಸ್ಸು ಬಿಳಿಯ ಕುದುರೆ ಅಂತ ಎಲ್ಲರಿಗೂ ಗೊತ್ತು, ಕದ್ರುವಿಗೂ ಗೊತ್ತು, ವಿನುತೆಯಗೂ ಗೊತ್ತು. ಕದ್ರು ವಿನುತೆ ಇವರಿಬ್ರು ಕಶ್ಯಪ ಮಹರ್ಷಿಗಳ ಪತ್ನಿಯರು. ಕದ್ರು ನಾಗಗಳ ತಾಯಿಯಾದರೆ ವಿನುತೆ ಗರುಡ ಮತ್ತು ವರುಣನ ತಾಯಿಯಾಗಿರ್ತಾಳೆ. ಆದ್ರೆ ಕದ್ರುವಿಗೆ ವಿನುತೆ ಅಂದ್ರೆ ಸ್ವಲ್ಪ ಅಸಮಾಧಾನ, ಕೋಪ ಅಂತೂ ಇದ್ದೇ ಇರುತ್ತೆ. ಹೀಗೆ ಮಾತಾಡ್ತಾ ಇರ್ಬೇಕಾದ್ರೆ ವಿನುತೆ ಹತ್ರ ಕದ್ರು ಕೇಳ್ತಾಳೆ, ಸಮುದ್ರ ಮಂಥನ ಮಾಡ್ಬೇಕಾದ್ರೆ ಉಚ್ಚೈಶ್ರವಸ್ಸು ಬಂತಲ್ಲ, ಆ ಬಿಳಿಯ ಕುದುರೆ, ಆ ಬಿಳಿಯ ಕುದುರೆಯ ಬಾಲ ಕಪ್ಪು ಅಂತ ಹೇಳ್ತಾಳೆ. ಆದ್ರೆ ಕದ್ರುಗೂ ಗೊತ್ತು ಅದು ಪೂರ್ತಿ ಬಿಳಿಯಾದಂತಹ ಕುದುರೆ ಅಂತ. ಆದ್ರೂ ವಿನುತೆ ಹತ್ರ ಸುಮ್ಮನೆ ಜಗಳ ತೆಗಿಬೇಕು ಅಂತಾನೆ ಈ ಕೆಲ್ಸ ಮಾಡ್ತಾಳೆ. ಆದ್ರೆ ವಿನುತೆ ಯಾವಾಗ್ಲೂ ಸತ್ಯಪರ. ಅವಳು ಹೇಳ್ತಾಳೆ, ಇಲ್ಲ ಇದು ಬಿಳಿಯ ಕುದುರೆ, ಅದ್ರಲ್ಲಿ ಯಾವ ಕಪ್ಪು ಕೂದಲು ಇಲ್ಲ, ಕಪ್ಪು ಬಾಲವೂ ಇಲ್ಲ ಅಂತ. ಹೌದಾ, ಹಾಗಾದ್ರೆ ನನಗೂ ನಿನಗೂ ಒಂದು ಪಂದ್ಯ ಇರ್ಲಿ, ಒಂದು ಪಂಥ ಕಟ್ಟೋಣ, ನಾಳೆ ಎಲ್ಲರೂ ಹೋಗಿ ಆ ಉಚ್ಚೈಶ್ರವಸ್ಸನ್ನ ನೋಡೋಣ, ಆಗ ಬಾಲ ಏನಾದ್ರೂ ಕಪ್ಪಾಗಿದ್ದಲ್ಲಿ ನೀನು ನನ್ನ ದಾಸಿ ಆಗ್ಬೇಕು ಅಂತ ಪಂದ್ಯ ಕಟ್ಕೋತಾರೆ. ಇಬ್ರು ಒಪ್ಕೋತಾರೆ, ಅವ್ರವ್ರ ಮನೆಗೆ ಹೋಗ್ತಾರೆ. ಆಗ ಈ ಕದ್ರು ನಾಗಗಳ ತಾಯಿ ಏನಿದ್ದಾಳೆ ಅವಳು ಮನೆಗೆ ಬಂದು ತನ್ನ ಮಕ್ಕಳಾದಂತಹ ನಾಗಗಳನ್ನೆಲ್ಲ ಕರೆದು ಒಂದು ಕಾರ್ಯ ಮಾಡಕ್ ಹೇಳ್ತಾಳೆ. ಅದೇನಂದ್ರೆ, ನಾಳೆ ನಾನು ಮತ್ತೆ ವಿನುತೆ ಇಬ್ಬರು ಉಚ್ಚೈಶ್ರವಸ್ಸನ್ನ ನೋಡಕ್ಕೆ ಹೋಗ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ನೀವೆಲ್ಲರೂ ಉಚ್ಚೈಶ್ರವಸ್ಸಿನ ಬಾಲಕ್ಕೆ ಹೋಗಿ ಸುತ್ಕೋಬೇಕು, ಆ ಬಿಳಿಯ ಬಾಲ ಕಪ್ಪು ಬಾಲವಾಗಿ ಗೋಚರಿಸ್ಬೇಕು. ಹೇಗಿದೆ ನೋಡಿ ಷರತ್ತು. ಆ ಕಪ್ಪು ಬಣ್ಣದ ಹಾವುಗಳು ಸುತ್ಕೊಂಡಾಗ ಆ ಬಾಲ ಕಪ್ಪಾಗಿ ಕಾಣಬೇಕು, ಹಾಗಾಗಿ ವಿನುತೆಯ ವಿರುದ್ಧ ಕದ್ರು ಗೆಲ್ಲಬೇಕು ಅನ್ನೋದು ಇದರ ಸಾರಾಂಶ. ಆದ್ರೆ ಇದು ಮೋಸ ಅಂತ ಖಂಡಿತವಾಗ್ಲೂ ನಾಗಗಳಿಗೂ ಗೊತ್ತಿರುತ್ತೆ. ಹಾಗಾಗಿ ಅವರು ಒಪ್ಕೊಳ್ಳಲ್ಲ. ಇಲ್ಲ ಅಮ್ಮ, ಇದು ಸರಿ ಇಲ್ಲ, ಎಷ್ಟಂದ್ರೂ ಇದು ನಾವು ಮಾಡ್ತಾ ಇರೋಂಥದ್ದು ಮೋಸ, ಇದಕ್ಕೆ ನಾವು ಮನಸ್ಸಾಕ್ಷಿ ಒಪ್ಪಲ್ಲ, ನಾವು ಧರ್ಮದ ವಿರುದ್ಧ ಹೋಗಲ್ಲ, ನಾವು ಸುಳ್ಳು ಹೇಳಲ್ಲ ಅಂತ ಒಂದಷ್ಟು ನಾಗಗಳು ತಾಯಿಯ ವಿರುದ್ಧ ಮಾತಾಡ್ತವೆ. ನನ್ನ ವಿರುದ್ಧನೇ ಮಾತಾಡ್ತೀರಾ, ಹೆತ್ತ ತಾಯಿಯ ಮಾತೆ ಕೇಳೋದಿಲ್ವಾ ನೀವು, ನನ್ನನ್ನೇ ಧಿಕ್ಕರಿಸೋಷ್ಟು ಧೈರ್ಯನ ಅಂತ ಈ ಕದ್ರು ಏನ್ ಮಾಡ್ತಾಳೆ, ಆ ಹೆತ್ತ ಮಕ್ಕಳಿಗೆನೆ ಶಾಪ ಕೊಟ್ಟು ಬಿಡ್ತಾಳೆ. ಮುಂದೊಂದಿನ Janamejaya ಮಾಡುವಂತಹ ಸರ್ಪಯಾಗದಲ್ಲಿ ನೀವು ಅಷ್ಟು ಮಂದಿ ಸುಟ್ಟು ಭಸ್ಮವಾಗಿ ಹೋಗಿ ಅಂತ. ಹೇಗಿದೆ ನೋಡಿ, ಹೆತ್ತ ತಾಯಿನೇ ಮಕ್ಕಳಿಗೆ ಶಾಪ ಕೊಡೋ ಅಂತಹ ಸಂದರ್ಭ. ಯಾವತ್ತು ಅದಕ್ಕೆ ಸ್ನೇಹಿತರು ಹೇಳೋದು, ಯಾರ ಶಾಪ ಬೇಕಾದ್ರೂ ತಡ್ಕೋಬಹುದು, ಆದ್ರೆ ಹೆತ್ತ ತಾಯಿಯ ಶಾಪನ ಯಾವತ್ತೂ ತಡ್ಕೊಳಕ್ಕಾಗಲ್ಲ, ಅದರಿಂದ ಹೊರಬರಕ್ಕೆ ಸಾಧ್ಯನೇ ಇಲ್ಲ ಅಂತ. ದಯಮಾಡಿ ಯಾರೇ ಆದ್ರೂ ನಿಮ್ಮ ಮಕ್ಕಳ ಮೇಲೆ ಎಷ್ಟೇ ಕೋಪ ಇದ್ರು, ಎಷ್ಟೇ ಆಕ್ರೋಶ ಇದ್ರು, ಎಷ್ಟೇ ಅವ್ರು ತಪ್ಪು ಮಾಡಿದ್ರು ಕ್ಷಮಿಸಿ, ಸಾಧ್ಯ ಆದ್ರೆ ತಿದ್ದಿ ಬುದ್ಧಿ ಹೇಳಿ, ಇಲ್ಲ ಅಂದ್ರೆ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟು ಬಿಡಿ, ಶಪಿಸಬೇಡಿ ಯಾವತ್ತು. ಮತ್ತೆ ಕತೆಗೆ ವಾಪಸ್ ಬರೋದಾದ್ರೆ, ಕದ್ರುವಿನ ಮಾತು ಕೇಳದ ಮಕ್ಕಳಿಗೆ ಅವಳು ಶಾಪ ಕೊಟ್ಟು ಬಿಡ್ತಾಳೆ. ಹಾಗಾಗಿ ಅವರೆಲ್ಲ ಬಂದು ಜನಮೇಜಯನ ಯಜ್ಞದಲ್ಲಿ ಸುಟ್ಟು ಸತ್ ಹೋಗ್ತಾರೆ. ಹಾಗಾದ್ರೆ ಈ ಸರ್ಪಯಾಗಕ್ಕೆ ಮೂಲ ಕಾರಣ ಹೆತ್ತ ತಾಯಿನೇನಾ, ಕದ್ರುವೇನಾ? ಹಾಗಂತ ಕೇಳೋದಾದ್ರೆ ಖಂಡಿತ ಕದ್ರುವೂ ಅಲ್ಲ. ಕದ್ರು ಒಂದು ಕಾರಣಕರ್ತೆ ಅಷ್ಟೇ. ಅವಳ ಮೂಲಕ ಶಾಪದ ಮುಖಾಂತರ ಆ ಹಾವುಗಳು ಸುಟ್ಟು ಸತ್ತವು. ಹಾಗಾದ್ರೆ ನಿಜವಾದ ಕಾರಣ ಏನು ಈ ಸರ್ಪಯಾಗಕ್ಕೆ ಅಂತಂದ್ರೆ, ಬ್ರಹ್ಮದೇವರ ಈ ಸೃಷ್ಟಿಯಲ್ಲಿ ಸಮತೋಲನ ಅನ್ನೋದು ಬಹಳನೇ ಮುಖ್ಯ. ಎಲ್ಲವೂ ಎಷ್ಟೆಷ್ಟಿರ್ಬೇಕು ಅಷ್ಟಷ್ಟೇ ಇರ್ಬೇಕು. ಅತಿಯಾದ್ರೆ ಪ್ರತಿಯೊಂದು ಜೀವಿಗೂ ಆಪತ್ತು.
ನಾವು ಏನ್ ಈ ಎಕೋಸಿಸ್ಟಮ್ ಅಂತ ಕರಿತೀವಿ, it's nothing but balance of each and every creature ಅಲ್ವಾ? ಈ ಎಕೋಸಿಸ್ಟಮ್ ಅನ್ನೋ ಕಾನ್ಸೆಪ್ಟು ಮಾಡರ್ನ್ ವರ್ಲ್ಡ್ ಅಂತೂ ಖಂಡಿತ ಅಲ್ಲ, ಇದು ನಮ್ಮ ಪೌರಾಣಿಕ ಕಾಲದಿಂದನೇ ಬಂದಿರೋಂಥದ್ದು. ಸೊ ಬ್ರಹ್ಮದೇವರ ಈ ಎಕೋಸಿಸ್ಟಮ್ ಇಂಬ್ಯಾಲೆನ್ಸ್ ಆಗ್ತಾ ಇದೆ, ಸರ್ಪಗಳ ಸಂಖ್ಯೆ ಅತಿ ಹೆಚ್ಚು ಬೆಳೆದು ನಿಂತಿದೆ, ಎಲ್ಲರಿಗೂ ಸಮಸ್ಯೆನ ಉಂಟು ಮಾಡ್ತಾ ಇದೆ ಅಂತ ಗೊತ್ತಾಗಿ ಅವುಗಳ ಸಂಖ್ಯೆನ ಕಡಿಮೆ ಮಾಡ್ಬೇಕು ಅನ್ನೋ ಒಂದು ಕಾರಣದಿಂದನೇ ಈ ಸರ್ಪಯಾಗದ ಕತೆ ಇಷ್ಟು ಹಿಂದೆ ಹೇಳ್ಕೊಂಡು ಹೋಗಿರೋಂಥದ್ದು. ಸರ್ಪಗಳ ಸಂಖ್ಯೆ ಕಡಿಮೆ ಆಗ್ಬೇಕಂದ್ರೆ ಒಂದಷ್ಟು ಸರ್ಪಗಳು ಸಾಯಲೇಬೇಕು. ಆ ಸಾಯ್ಬೇಕಾದ್ರೆ ಒಂದು ಕಾರಣ ಇರ್ಬೇಕು, ಆ ಕಾರಣ ವ್ಯಾಲಿಡ್ ಕೂಡ ಆಗಿರ್ಬೇಕು. ಸೊ ಹಾಗಾಗಿನೇ ನಮ್ಮ ಮಹಾಭಾರತದ ಕತೆಗಳು ಈ ರೀತಿ ಒಂದಕ್ಕೊಂದು ಒಂದಕ್ಕೊಂದು ಪೂರಕವಾಗಿ ಬೆಳೀತಾ ಹೋಗುತ್ತೆ. ಗೆಳೆಯರೇ, ಇವತ್ತು ನಿಮ್ಮ ಮುಂದೆ ಈ ಒಂದು ಸಣ್ಣ ಕಥೆನ ಪ್ರಸ್ತುತಪಡಿಸೋದಕ್ಕೆ ಕಾರಣ ಏನಂದ್ರೆ, ಸರ್ಪಯಾಗಕ್ಕೆ ಹೇಗೆ ಜನಮೇಜಯನ ಒಂದು ಕೋಪ, ಅವನ ತಂದೆ ಪರೀಕ್ಷಿತ ಮಹಾರಾಜನ ಸಾವು, ಸರ್ಪಗಳ ತಾಯಿಯ ಶಾಪ, ಆ ಶಾಪಕ್ಕೆ ಪೂರಕವಾಗಿ ಸಮತೋಲನ ದೃಷ್ಟಿಯಿಂದ ಹಾವುಗಳ ಸಂಖ್ಯೆ ಕಡಿಮೆ ಮಾಡುವಂತ ಒಂದು ಉದ್ದೇಶ ಹೇಗೆ ಒಂದಕ್ಕೊಂದು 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 ಕನೆಕ್ಟ್ ಆಗಿದೆಯೋ ಹಾಗೆ ನಮ್ಮ ಜೀವನದಲ್ಲಿ ನಡೆಯೋ ಪ್ರತಿಯೊಂದು ಘಟನೆಯೂ ಕೂಡ ಎಲ್ಲವೂ ಪೂರ್ವ ನಿರ್ಧಾರಿತನೇ ಆಗಿರುತ್ತೆ, ಅಥವಾ ನಾವು ಮಾಡುವಂತಹ ಕಾರ್ಯಗಳ ಫಲವಾಗಿಯೇ ನಮ್ಮ ಮುಂದೆ ಬರುತ್ತೆ. Every action has its own and equal reaction. Examples ಕೊಡೋದಾದ್ರೆ, ನೀವು ಪರೀಕ್ಷೆಗೆ ತುಂಬಾ ಚೆನ್ನಾಗಿ ಓದ್ಕೊಂಡಿದ್ದೇ ಆಗಿದ್ರೆ, ನೀವು ನಿಜವಾದ ಶ್ರಮ ಹಾಕಿದ್ದೇ ಆದ್ರೆ ನಿಮ್ಮ ಫಲಿತಾಂಶ ಯಾರೂ ಹೇಳ್ಬೇಕಾಗಿಲ್ಲ, ಅದು ನಿಮಗೆ ಗೊತ್ತಿರುತ್ತೆ. ನನಗೆ ಕೆಲ್ಸ ಇಲ್ಲ, ಕೆಲ್ಸ ಮಾಡೋದಕ್ಕೆ ನನಗೆ ಕೆಲ್ಸ ಸಿಗ್ತಾ ಇಲ್ಲ, ಎಷ್ಟೇ ಪ್ರಯತ್ನ ಮಾಡಿದ್ರು ಆಗ್ತಾ ಇಲ್ಲ ಅಂತ ಮನೆಯಲ್ಲೇ ಕುತ್ಕೊಂಡು ಒಂದು ಹೆಜ್ಜೆನೂ ಆಚೆ ಈಚೆ ಇಡ್ದಲೆ ಸೋಮಾರಿತನ ತೋರ್ಸ್ಕೊಂಡ್ ಕೂತಿದ್ರೆ ನಿಮಗೆ ಕೆಲ್ಸ ತಾನಾಗಿ ತಾನೇ ಬಂದು ಹುಡ್ಕೊಂಡ್ ಬರುತ್ತಾ? ನಿಮ್ಮ ಪ್ರಯತ್ನ ಇರ್ಲೇಬೇಕಲ್ವಾ? ನಿಮ್ಮ ಪ್ರಯತ್ನ ಇದ್ದಾಗ ಮಾತ್ರನೇ ಅದಕ್ಕೆ ತಕ್ಕಂತಹ ಫಲಾನು ನಿಮಗ್ ಸಿಗುವಂಥದ್ದು. If you put some effort, you can expect result. Or else ನಿಮಗೆ ಜೀವನದಲ್ಲಿ ಯಾವ್ದಾದ್ರು ಒಳ್ಳೇದ್ ಸಿಗ್ತಾ ಇದೆ ಅಂದ್ರೆ ಅದರಿಂದ ನೀವು ಮಾಡಿರುವಂತಹ ಒಳ್ಳೆಯ ಕೆಲಸಗಳ ಫಲ. ಅಥವಾ ನಿಮ್ಮ ಜೀವನದಲ್ಲಿ ಇವತ್ತೇನಾದ್ರೂ ಕೆಟ್ಟದ್ದು ನಡೀತಾ ಇದೆ ಅಂದ್ರೆ ನೀವು ಹಿಂದೆ ಯಾವತ್ತೋ ಮಾಡಿರೋಂತಹ ತಪ್ಪುಗಳ ಫಲ ಅಂತಾನೆ ತಿಳ್ಕೊಬೇಕು. ಯೋಚನೆ ಮಾಡಿ, ನಿಮ್ ಜೀವನ ಚೆನ್ನಾಗಿರ್ಬೇಕು, ನಗ್ನಗ್ತಾ ಇರ್ಬೇಕು, ಖುಷಿ ಖುಷಿಯಾಗಿರ್ಬೇಕಂದ್ರೆ your action should be positive towards goal and in a good path. ನೀವು ನಡೆಯೋ ದಾರಿ ಸರಿ ಇದ್ರೆ ನೀವು ಸೇರೋ ಡೆಸ್ಟಿನಿ ಕೂಡ ಸರಿಯಾಗೇ ಇರುತ್ತೆ. ನೀವು ಆಯ್ಕೆ ಮಾಡ್ಕೊಳ್ಳೋ ದಾರಿ ತಪ್ಪಾಗಿದ್ರೆ ನೀವು ತಲುಪುವ ಡೆಸ್ಟಿನಿ ಕೂಡ ತಪ್ಪಾಗೇ ಇರುತ್ತೆ. ಮಹಾಭಾರತ ಅನ್ನೋದು ಕೇವಲ ಕಾಲ್ಪನಿಕ ಕಥೆ ಅಲ್ಲ, ಅಥವಾ ಕೇವಲ ಅದು ಪೌರಾಣಿಕ ಕಥೆಗಳಂತೂ ಅಲ್ಲ. ನಮ್ಮ ದಿನನಿತ್ಯ ಜೀವನದಲ್ಲಿ ಪ್ರತಿಯೊಂದು ಕಡೆ ಅಳವಡಿಸ್ಕೊಳ್ಬಹುದಾದಂತಹ ಸಾರಾಂಶ. ಒಂದೇ ಒಂದು ಎಳೆ, ಸರ್ಪಯಾಗ ಅನ್ನೋ ಒಂದು ಎಳೆ ಇಟ್ಕೊಂಡ್ರೇನೆ ನಮ್ಗೆ ಜೀವನದಲ್ಲಿ ತಿಳ್ಕೊಳಕ್ಕೆ ಇಷ್ಟೆಲ್ಲ ಅವಕಾಶಗಳು, ಇಷ್ಟೆಲ್ಲ ವಿಷಯಗಳು ಸಿಗುತ್ತೆ ಅಂತಂದ್ರೆ ಇನ್ನು ಪೂರ್ತಿ ಮಹಾಭಾರತ ನಮ್ಮ ಜೀವನದಲ್ಲಿ ಎಷ್ಟೆಲ್ಲ ಪಾಠಗಳನ್ನ ಕಲಿಸಬಹುದು ಯೋಚನೆ ಮಾಡಿ. If you want to lead a better life, be in the right path. ನೀವು ಆದಷ್ಟು ಮಹಾಭಾರತ ಓದಿ ಮಕ್ಕಳಿಗೂ ಕಲಿಸಿ, ಅದರಲ್ಲಿರೋ ಪ್ರತಿಯೊಂದು ಒಳ್ಳೆ ವಿಷಯಗಳನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ಅದಾದಾಗ ನಮ್ಮೆಲ್ಲರ ಜೀವನ ಸುಖವಾಗಿ ಇರುತ್ತೆ.
ಧರ್ಮೋ ರಕ್ಷತಿ ರಕ್ಷಿತ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಸ್ನೇಹಿತರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಇವತ್ತು ಏನೇನೆಲ್ಲ ವಿಷಯ ಕಲ್ತ್ಕೊಂಡ್ರಿ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮುಂದೆ ಯಾವೆಲ್ಲ ವಿಚಾರಗಳನ್ನ ತಿಳ್ಕೊಳಕ್ ಇಷ್ಟಪಡ್ತೀರಾ ಅಂತ ಕೂಡ ತಿಳಿಸಿ. ಖಂಡಿತವಾಗ್ಲೂ ಆ ಒಂದು ಪ್ರಯತ್ನ ನನ್ನ ಕಡೆಯಿಂದ ನಡೆದೇ ನಡೆಯುತ್ತೆ. ನಮಸ್ಕಾರ.